ಎಲ್ಲ ಲಿಂಗಗಳಿಗೂ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ, ಆದ್ರೆ ಈ ಸ್ಫಟಿಕ ಲಿಂಗಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದೇ ಬೇಡ.
ಸ್ಫಟಿಕ ಗ್ರಾಮಿಗೆ 100 ರೂಪಾಯಿ ಇರ್ತದೆ.
ಗ್ರಾಮೀಣ 100 ರೂಪಾಯಿ.
ಇದು 1 ಕ್ವಿಂಟಲ್ ಐತಿ.
ಈ ಥರದ್ದು ಸುಮಾರು ಸಿಗ್ಬೋದು, ಆದ್ರೆ ಆ ಥರದ್ದು ಒಂದೇ ಸಿಗೋದು ನಿಮಗೆ.
ಅದು ಟ್ರಾನ್ಸ್ಪರೆಂಟ್ ಇರ್ತೈತ್ರಿ, ಅದು ಇರೋ ಜಾಗ ಎಲ್ಲ ಶುದ್ಧವಾಗಿರ್ತತಿ. ಆಮೇಲೆ ಅದೆಲ್ಲ ಕೋಲ್ಡ್ ಇಟ್ಟಿರ್ತತಿ, ಪಾಸಿಟಿವ್ ವೈಬ್ಸ್ ಬರ್ತಾವ ಅದ್ರಲ್ಲಿ.
ಇದು ಲಿಂಗ ಕಳ್ತನ ಆಗಿತ್ತಲ್ಲ, ಅದಕ್ಕೆ ಏನ್ ಹೇಳ್ತೀರಾ ಅದು?
ಇವು ಅಕ್ಕಪಕ್ಕ ಲಿಂಗಗಳು ಇಟ್ಟಿದಾರಲ್ಲ, ಇವೆಲ್ಲ ಏನು?
ಅವೆಲ್ಲ
ಪಚ್ಚಲಿಂಗಗಳು. ಇದನ್ನು ಕೂಡ ಅದೇನಾ?
ಅದು ನರ್ಮದಾ ಬಾಣಲಿಂಗ ರೀ.
ನರ್ಮದಾ ಬಾಣಲಿಂಗ.
ನರ್ಮದಾ ನದಿ ಒಳಗೆ ಸಿಗ್ತೈತಿ.
ನಂತರನೇ ಮಕ್ಕಳು ಓದ್ಲಿ ಚೆನ್ನಾಗಿ ಅನ್ನೋದಕ್ಕೋಸ್ಕರನೇ ಅವರು ಒಂದು ಸ್ಕೂಲ್ನ ಸ್ಟಾರ್ಟ್ ಮಾಡಿದ್ರು.
ಅದು ಎಷ್ಟು ಐತ್ರಿ ಅದಕ್ಕೆ?
ಅದೆಲ್ಲ 5 ಕೋಟಿ ಹತ್ತತ್ರ ಐತಿ.
5 ಕೋಟಿ ಹತ್ತತ್ರ. ನಮಸ್ಕಾರ ಸ್ನೇಹಿತರೆ, Perfect Villagers ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಊರ ಹತ್ರನೇ ಇರೋಂಥ, ಆ್ಯಕ್ಚುಲಿ ನಮ್ಮ ಊರು ನಾಗೇನಹಳ್ಳಿ, ನಮ್ಮ ಊರಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿರೋಂಥ ಲಿಂಗದಳ್ಳಿ ಅನ್ನೋಂಥ ಒಂದು ಊರಿಗೆ ಹೋಗ್ತಾ ಇದೀವಿ. ಇಲ್ಲಿ ಏನಪ್ಪ ತುಂಬ ಫೇಮಸ್ ಅಂದರೆ ಸ್ಫಟಿಕ ಲಿಂಗ ಇದೆ. ಇದು ನಮ್ಮ ಇಡೀ ಭಾರತದಲ್ಲಿ ಕೇವಲ ಒಂದು 12 ಸ್ಫಟಿಕ ಲಿಂಗಗಳು ಇರ್ಬೋದು, ಅದರಲ್ಲಿ ಇದು ಒಂದು ಕೂಡ ಆಗಿದೆ. ಇದರಲ್ಲಿ ತುಂಬ ಎನರ್ಜೀಸ್ ಪ್ರೊಡ್ಯೂಸ್ ಆಗಿರುತ್ತೆ. ಮುಂದೆ ವಿಡಿಯೋ ನೋಡ್ತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ಥರ ಇರುತ್ತೆ ಏನು ಅನ್ನೋದನ್ನು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಆ ಸ್ಫಟಿಕ ಲಿಂಗವನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. <laughs> ಚೇತು, ಸಂಕೇತ್, ಸಚಿನ್.
ಹಾಯ್ ಹಾಯ್ ಬಪ್ಪ,
ಸೊ ನಾವೆಲ್ಲ ಹೋಗ್ತಾ ಇದೀವಿ. ನಮ್ಮ ಚೇತು ನೀವು ನೋಡಿರ್ತೀರ, ಮೋಟೋ ಬ್ರದರ್ಸ್.
ಏನಪ್ಪ ಇವತ್ತಿನ ಏನಪ್ಪ ಪ್ಲಾನ್?
ಬರ್ರಿ ಸ್ಫಟಿಕಲಿಂಗ ನೋಡಕ್ ಹೋಗೋಣ.
ನಡ್ರಿ ಹೋಗೋಣ ನಡ್ರಿ,
ಅಮಾವಾಸ್ಯೆ ದಿನ ಹೆಂಗಿರುತ್ತೆ ಏನು.
ಬನ್ನಿ ಲಿಂಗದಳ್ಳಿನ explore ಮಾಡೋಣ.
ಲಿಂಗದಳ್ಳಿ ಏನ್ ಬೇಡ, ಲಿಂಗದಳ್ಳಿಯಲ್ಲಿರೋ ಮಠನ explore ಮಾಡ್ರಿ.
ಬನ್ನಿ ಬನ್ನಿ. ಇಲ್ಲ, ಲಿಂಗದಳ್ಳಿನ ತೋರ್ಸೋಣ ಜನಕ್ಕೆ, ಇದು ಊರು ಹಿಂಗಿದೆ ಅಂತ ಅಂದು ಲಿಂಗದಳ್ಳಿ ಒಂದ್ ರೌಂಡ್ ಹಿಂಗ್ ಹೋಗ್ ಬಂದ್ರೆ
ಆಕ್ಚುಲಿ ಹೇಳ್ಬೇಕಂದ್ರೆ ಲಿಂಗದಳ್ಳಿಯಲ್ಲಿರೋ ವೈವಿಧ್ಯತೆ ನಮ್ಮ ಹತ್ರದಲ್ಲೇ ಎಲ್ಲಿಲ್ಲ.
ಇಲ್ಲ ಅಂತ
ಯಾಕಂದ್ರೆ ಅಷ್ಟೊಂದು ತರಕಾರಿ ಬೆಳೆ ಆಗ್ಲಿ, ಹೂವಿನ ಬೆಳೆ ಆಗ್ಲಿ ಇಲ್ಲೇ ಜಾಸ್ತಿ ಬೆಳೆಯೋದು.
ಹ್ಮ್ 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 ಹ್ಮ್
ಆದ್ರೆ ಈಗ ಸದ್ಯ ಲಿಂಗದಳ್ಳಿನ explore ಮಾಡೋಕ್ಕಿಂತ ನೀವು ಲಿಂಗದಳ್ಳಿಯಲ್ಲಿ ಒಳಗಿರೋ ಅಂತ
ಮಠ
ಮಠನ explore ಮಾಡ್ರಿ.
explore ಮಾಡಕ್
ಅದರ ಸಾಧ್ಯವಾದ್ರೆ ಸ್ವಾಮೀಜಿಯವ್ರನ್ನ, ಮಠಾಧೀಶವ್ರನ್ನವ್ರನ್ನ ಭೇಟಿ ಮಾಡ್ಸೋಣ.
ಓಕೆ.
ಪರಿಚಯ ಮಾಡ್ಸೋಣಂತೆ ಜನರಿಗೆ.
ನಾವಿಲ್ಲಿ ಒಂದ್ ಹತ್ರ ನಿಂತ್ಕೊಂಡಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ಇವು. ಏನೇ ಹೇಳಿ ಹಳ್ಳಿ ಲೈಫ್ ಬೆಸ್ಟ್. ಸಿಟಿಯಲ್ಲೆಲ್ಲ ಈ ತರ ಎಂಜಾಯ್ ಮಾಡೋಕೆ ಆಗಲ್ಲ. ನೋಡ್ಬೋದು ಎಷ್ಟು ಪೀಸ್ಫುಲ್ ಲೈಫ್ ಇದೆ, ಒಳ್ಳೆ ಗಾಳಿ. ಈ ಊರು ರಾಣೆಬೆನ್ನೂರು ತಾಲೂಕಲ್ಲಿದೆ. ರಾಣೆಬೆನ್ನೂರಿಂದ ನಿಮಗೆ ಭಾಳ ಅಂದ್ರೆ ಒಂದು 15ರಿಂದ 20 ಕಿಲೋಮೀಟರ್ ಆಗ್ಬೋದು ಅಷ್ಟೇ ಅಪ್ರಾಕ್ಸಿಮೇಟ್ಲಿ. ಆರಾಮಾಗಿ ನೀವು ವಿಸಿಟ್ ಮಾಡ್ಬೋದು. ಈ ಬೇಸಿಗೆ ಕಾಲದಲ್ಲೆಲ್ಲ ವಿಸಿಟ್ ಮಾಡಿ, ಒಳ್ಳೆ ಪ್ಲೇಸ್ ಇದೆ. ಇದು ಕುಮದ್ವತಿ ನದಿ ಬರುತ್ತೆ ಇಲ್ಲಿ ಇದ್ರ ಹತ್ರ.
ಸೊ ಅಲ್ಲಿ ಅದರ ನಿಯರ್ ಬೈ ಇರೋಂಥ ಮಠ ಇದು. ಬನ್ನಿ, ಇವಾಗ ಲಿಂಗದಳ್ಳಿನ explore ಮಾಡೋಣ. ಇಲ್ಲೆಲ್ಲ ನೀವು ವ್ಯೂ ನೋಡ್ಬೋದು, ಜಸ್ಟ್ ವ್ಯೂನ ಎಂಜಾಯ್ ಮಾಡಿ ಅಷ್ಟೇ.
ನೆಕ್ಸ್ಟ್ ನಿಮಗೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಬರುತ್ತೆ ನೋಡಿ ನಿಮಗೆ. ಯಾವ ಥರ ಅಂತಂದ್ರೆ ಇದು ನನಗೆ ಈ ಜಾಗ ತುಂಬಾ ಇಷ್ಟ. ಯಾವಾಗಲೂ ನಾನು ಈ ಪ್ಲೇಸಲ್ಲಿ ನಾವು ಕುಪ್ಪೇಲೂರು ಹೋಬ್ಳಿ ಆಗಿರೋದ್ರಿಂದ ಏನಾದ್ರು ಕೃಷಿಗೆ ಏನಾದ್ರು ಬೇಕಾದಂಥ ಟೈಮಲ್ಲಿ ಇಲ್ಲಿಂದನೇ ಹೋಗೋದು ನಾವು. ಆ ಹೋಗೋ ಟೈಮಲ್ಲಿ ಈ ಜಾಗ ನೋಡಿ ತುಂಬಾ ಇಷ್ಟ ಆಗೋದು. ಈಗ ನೋಡಿ, ನಿಮಗೂ ಆ ಜಾಗದ ಬಗ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ,
ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ನೀವು ಮಳೆಗಾಲದಲ್ಲಿ ನೋಡ್ಬೇಕು, ತುಂಬಾ ಅದ್ಭುತವಾಗಿರ್ತದೆ.
ಸಕ್ಕತ್ತಾಗಿರುತ್ತೆ. ನೀವು ಮಳೆಗಾಲದಲ್ಲಿ ಏನಾದ್ರು ಈ ಟೈಮಲ್ಲಿ ಬಂದ್ಬಿಟ್ರೆ ಹಿಂಗೆ ಕರ್ವಿಂಗ್ಸ್ ಪಾಯಿಂಟ್ ಆಗ್ಲಿ ನೋಡಿ.
ಆಕ್ಚುಲಿ ಇಲ್ಲೆಲ್ಲ ಸ್ವಲ್ಪ ರೋಡ್ಗಳು ಇಂಪ್ರೂವ್ಮೆಂಟ್ ಆಗ್ಬೇಕು, ಮಾಡ್ತಾರೆ, ಗೊತ್ತಿಲ್ಲ.
ಬಿಜೆಪಿ ಬರೋವರೆಗೂ ಆಗಲ್ಲ ಅನ್ಸುತ್ತೆ, ಮತ್ತೆ ಬಿಜೆಪಿ ಅಂತ ಅಂದು.
ಏ ಬೇಡ ಬೇಡ, ಸೆನ್ಸರ್ ಸೆನ್ಸರ್.
ಹಂಗೇನಿಲ್ಲ ಎಲ್ಲ. ಯಾಕೆಂತಂದ್ರೆ ಯಾರು ನಮಗೆ ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ನಾವು ಯಾವಾಗ್ಲೂ ಸಪೋರ್ಟಿವ್ ಆಗಿ ಇರ್ತೀವಿ. ಅವರು ಕೂಡ ನಮಗೆ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ. ನಿಮಗೆ ನೆಕ್ಸ್ಟ್ ಬರೋದೇ ಕುಮದ್ವತಿ ನದಿ. ಇಲ್ಲಿ ನೋಡಿ, ಈ ತರ ಎಲ್ಲ ಮಣ್ಣೆಲ್ಲ ಎತ್ತಾ ಇದ್ದಾರೆ. ನಮ್ ಕಡೆ ಜಮೀನಿಗೆ ಎಷ್ಟು ವ್ಯಾಲ್ಯೂ ಇದೆಯೋ ಅನ್ನೋಕ್ಕಿಂತ ಮಣ್ಣಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತಂದ್ರೆ, ನೀವು ಜಮೀನ್ನ ಏನಾದ್ರು ಪರ್ಚೇಸ್ ಮಾಡ್ಬೇಕಂತಂದ್ರೆ ಒಂದು 30-35 ಲ್ಯಾಕ್ ವರೆಗೂ ಕೇಳ್ತಾರಷ್ಟೇ. ಒಂದ್ ಮಣ್ಣು ಏನಾದ್ರು ನೀವು ಒಂದ್ ಮಣ್ಣನ್ನ ಏನಾದ್ರು ಸೇಲ್ ಮಾಡ್ಬೇಕು, ಒಂದ್ ಮಣ್ಣು ಏನಾದ್ರು ನೀವು ತಗೋಬೇಕು ಅನ್ನೋದಾದ್ರೆ ನಿಮಗೆ ಒಂದ್ ಎಕರೆಗೆ ಹೆಚ್ಚು ಕಮ್ಮಿ 1 ಕೋಟಿ ರೂಪಾಯಿ ಆಗ್ಬಿಡುತ್ತೆ ನಮ್ಮ ಮಣ್ಣಿಗೆ. Because ಯಾಕಪ್ಪ ಅಂತಂದ್ರೆ ಇದು ಆ ಮಣ್ಣಿನ ವಿಶೇಷತೆ ಒಂದ್ ಏನಪ್ಪಾ ಅಂತಂದ್ರೆ ಫಲವತ್ತಾದ ಮಣ್ಣು ಅನ್ನೋದ್ರ ಜೊತೆ ನದಿ ಮಣ್ಣು, ಅದು ಎಲ್ಲೋ ಗುಡ್ಗಾಡುಗಳಿಂದ ಹರ್ಕೊಂಬಂದ್ಬಿಟ್ಟಂತ ಮಣ್ಣು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇದ್ರ ವಿಶೇಷತೆ ಇಟ್ಟಂಗಿ ಹಿಂಡಿ ಅಂತಂದ್ರೆ ಬ್ರಿಕ್ಸ್ ಬರುತ್ತಲ್ವಾ ನಿಮ್ಗೆ, ಬ್ರಿಕ್ಸ್ ಅಲ್ಲೇ ನಿಮ್ಗೆ ಅದರಿಂದನೇ ರೆಡಿ ಆಗೋದು, ಈ ಮಣ್ಣಿಂದನೇ ರೆಡಿ ಆಗೋದು. ಅಷ್ಟು ಗುಣಮಟ್ಟವಾದಂತ ಬ್ರಿಕ್ಸ್ಗಳು ರೆಡಿ ಆಗ್ತವೆ ಇಲ್ಲಿ. ಹರಿಹರ ಅಂತ ಒಂದು ಜಾಗ ಇದೆ, ಕುಮಾರಪಟ್ಟಣ ಅಂತ ಅಂತು ಹರಿಹರದ ಪಕ್ಕ.
ಒಟ್ಟು ರಾಣೆಬೆನ್ನೂರು ಸರೌಂಡಿಂಗ್
ರಾಣೆಬೆನ್ನೂರು, ನಮ್ಮ ಒಂದು ರಾಣೆಬೆನ್ನೂರು ತಾಲೂಕಿಗೆ ಸೇರ್ಪಡೆ ಆಗಂತ ಜಾಗದಲ್ಲಿ ಬ್ರಿಕ್ಸ್ಗಳು ರೆಡಿ ಆಗ್ತಾವೆ. ಅದ್ರದ್ದು ಒಂದು ನಿಮಗೆ ನೆಕ್ಸ್ಟ್ ಲಾಗ್ ಬರುತ್ತೆ ಅದ್ರದ್ದು. ಸೊ ಈಗ ಇದೇ ಮಣ್ಣಿನಿಂದನೇ, ಈ ತರ ಕೆಂಪು ಮಣ್ಣಿನಿಂದನೇ ಇಲ್ಲಿ ಏನ್ ಸುತ್ತಮುತ್ತಲು ಈ ಕಡೆ ಲಿಂಗದಹಳ್ಳಿ, ಮುದೇನೂರು, ನಾಗೇನಹಳ್ಳಿ, ಹೊಳೆಹನ್ವೇರಿ ಅಂತ ನಮ್ಮ ಸುತ್ತಮುತ್ತಲು ಈ ನದಿ ಹರಿದಿರೋಂಥ ಜಾಗಗಳಲ್ಲಿ
ಒಳ್ಳೆ ಫಲವತ್ತಾದಂತ.
ಒಳ್ಳೆ ಫಲವತ್ತಾದ ಮಣ್ಣಿಂದನೇ ಮಾಡೋದು.
ಬನ್ನಿ, ಇವಾಗ ಲಿಂಗದಳ್ಳಿ ಮಠಕ್ಕೆ ಬಂದ್ವಿ, ಎಂಟ್ರೆನ್ಸ್ ಅಲ್ಲಿ ಇದೀವಿ.
ಇದೇ ನೋಡಿ ಲಿಂಗದಹಳ್ಳಿ ಕ್ಷೇತ್ರ ನೋಡಿ, ಇದೆಲ್ಲ ಹೊಸದಾಗೆಲ್ಲ ಮಾಡಿದ್ದಾರೆ. ನಾವೆಲ್ಲ ಲಾಸ್ಟ್ ಟೈಮ್ ಬಂದಾಗ ಇವೆಲ್ಲ ಇರ್ಲೇ ಇಲ್ಲ. ಏನ್ ಚೇತು, ಹೀರೋ ಹೊಂಡಾ ಬೈಕಲ್ಲ ನಮ್ಗಿಂತ ಮುಂಚೆ ಬಂದ್ಬಿಟ್ಟಿದ್ಯಾ?
ನಾವಿವಾಗ ಲಿಂಗದಳ್ಳಿ ಮಠದ ಎಂಟ್ರೆನ್ಸ್ ಅಲ್ಲಿ ಇದೀವಿ. ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ದೊಡ್ಡದಾಗಿ ಬೋರ್ಡೆ ಹಾಕಿದ್ದಾರೆ.
ಏನೇನ್
ನೀವು ಸ್ಫಟಿಕಲಿಂಗ ಶ್ರೀ ಕ್ಷೇತ್ರ.com ಅಂತ ವೆಬ್ಸೈಟ್ ಇದೆ, ವಿಸಿಟ್ ಮಾಡಿ ನೋಡಿ. ಇಲ್ಲಿ ಒಂದು ದೊಡ್ಡ ಶಿವಲಿಂಗ ನಿಮಗೆ ಕಾಣಿಸ್ತಾ ಇದೆ, ಇದ್ರ ಬಗ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಫಸ್ಟ್ ಅಲ್ಲಿ ಮಠದ ಬಗ್ಗೆ ಹೇಳ್ತೀವಿ ನಿಮಗೆ. ಬನ್ನಿ ಮಠ ತೋರಿಸ್ತೀವಿ.
ಎಂಟ್ರೆನ್ಸ್ ಇದು. ಹಿಂಗ್ ಒಳಗೆ ಬರ್ತಾ ಲಿಂಗದಳ್ಳಿ ಮಠದ ಒಳಗೆ ಹೋಗ್ತಾ ಇಲ್ಲಿ ಈ ಥರ ಫುಲ್ ಕಮಾನ್ ಮಾಡಿದಾರೆ, ಮೇಲ್ಗಡೆ ಗಿಡ ಎಲ್ಲ ಹಾಕಿದಾರೆ ನೋಡಿ. ಈ ಥರ ಫುಲ್ ಗ್ರೀನ್ರಿ ಆಗಿ ಇನ್ನೂ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಅನ್ಸ್ಬೋದು.
ಗ್ರೀನರಿ ಆಗಿ ಒಂಥರ ಚಂದ ಚೆನ್ನಾಗಿ ಮಾಡಿದ್ದಾರೆ.
ಇದು ಆಗುತ್ತೆ, ಇದನ್ನು ಫುಲ್ ಡೆವಲಪ್ ಆಗುತ್ತೆ.
ಈಗ ಬಟ್ ಬೇಸಿಗೆಗಾಲ ಅಲ್ಲ, ಬಟ್ ಕಡಿಮೆ. ಮಳೆಗಾಲ ಆತಂದ್ರೆ ಒಳ್ಳೆ ಚಿಗುರು
ಇದೆಲ್ಲ ಬಳ್ಳಿಗಳು ಬೆಳೀತಂದ್ರೆ ಚೆನ್ನಾಗಿ ಕಾಣಿಸ್ತವ ಮತ್ತೆ.
ಒಳಗಡೆ ನಿಮಗೆ
ಗಾರ್ಡನ್ ತರ ಕಾಣುತ್ತೆ ಅದು.
ಹೌದು,
ಇದು ನೋಡಿ, ಇದು ಈಗ ನಾವು ತೋರ್ಸಕ್ ಹೋಗ್ತಾ ಇರೋದು ನಿಮಗೆ ಮೊದಲು ಪ್ರತಿಷ್ಠಾಪನೆ ಮಾಡಿದಂಥ ಸ್ಫಟಿಕಲಿಂಗದ ಜಾಗ ಇದು.
ಇದು ಮೇನ್ ಇದು ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು.
ಇದು ಮೇನ್ ಫಸ್ಟು ಪ್ರತಿಷ್ಠಾಪನೆ ಆಗಿರೋ ಅಂಥದ್ದು.
ಎಲ್ರಿಗೂ ಒಂದು ಏನ್ ಗೊತ್ತಾಗ್ಬೇಕಂದ್ರೆ ಸ್ಫಟಿಕಲಿಂಗ ಅಂದ್ರೆ ಏನು ಅಂದ್ರೆ ಅದರಲ್ಲಿ ನ್ಯೂಟ್ರಾನ್ಸ್, ಪ್ರೋಟಾನ್ಸ್, ಎಲೆಕ್ಟ್ರಾನ್ಸ್ ಇವೆಲ್ಲಾನು ಕಂಬೈನ್ ಆಗಿರುತ್ತೆ. ಸೊ ಹಂಗಾಗಿ ಅದರಲ್ಲಿ ಕಂಪ್ಲೀಟ್ ಎನರ್ಜಿ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಅದು ಒಂಥರ ನೋಡೋದಕ್ಕೆ ಗ್ಲಾಸ್ ತರ ಇರುತ್ತೆ, ಆದ್ರೆ ಅದ್ರಲ್ಲಿ ಎಷ್ಟು ಎನರ್ಜಿ ಇರುತ್ತೆ ಅಂದ್ರೆ ನೀವು ಅದನ್ನ ಕಂಪ್ಲೀಟ್ ಭಕ್ತಿಯಿಂದ ನೋಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಅದನ್ನ ವೈಬ್ರೇಷನ್ನ ಫೀಲ್ ಮಾಡ್ಬೋದು. ಅದನ್ನ ಧ್ಯಾನದಿಂದ ಮಾತ್ರ ನೀವು ತಿಳ್ಕೊಳಕ್ಕಾಗೋದು. ಎಲ್ಲ ಲಿಂಗಗಳಿಗೂ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ, ಆದ್ರೆ ಈ ಸ್ಫಟಿಕ ಲಿಂಗಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದೇ ಬೇಡ. ಯಾಕಂದ್ರೆ ಅದರಲ್ಲಿ ಆಲ್ರೆಡಿ ಅಷ್ಟು ಎನರ್ಜಿ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೆಸೆಸಿಟಿ ಇರಲ್ಲ, ಅಷ್ಟು ಪವರ್ಫುಲ್ ಇರೋಂಥ ಲಿಂಗ ಅದು. ಇಡೀ ಬ್ರಹ್ಮಾಂಡದಲ್ಲೇನೆ ಏಕೈಕ ಲಿಂಗನ ನಿನ್ನೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ತಿಳಿಸ್ಕೊಡ್ತೀವಿ. ಬನ್ನಿ ಇವಾಗ ಈ ಮಠನ ಒಂದ್ಸತಿ ಒಂದ್ ರೌಂಡ್ ಹಾಕೊಂಬರೋಣ.
ಇಲ್ಲೇನ್ರ ನೀನು 120 ಸಲ ಬಂದೆ ಅಂದ್ರಣ, ನೀ ಯಾವ್ದೇ ಪಾಪ ಲೈಕ್ ಸಮಥಿಂಗ್ ನೀ ರಾಂಗ್ ಮಾಡಿದ್ರು ಇಲ್ಲಿ ಬಂದು ಅದು ಒಂಥರ ಹೆಂಗಂದ್ರ ಇದು ಮಾಡ್ದಂಗೆ 120 ಸಲ ಬಂದ್ರೆ ಇದಾಗುತ್ತಂತ ಇದೆ.
ಹಾ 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 ಪಾಪ ತೊಳ್ಕೊಂಡಂಗೆ. ಓ ನೈಸ್. ನೋಡಿ ಈ ತರ ಎಲ್ಲ ಕೆಲವೊಂದು ಇದಾವೆ, ತಿಳ್ಕೊಳ್ಳೋದು ಬಹಳ ಇದೆ ನಮ್ಮ ಧರ್ಮದಲ್ಲಿ.
ಇಲ್ಲಿ.
ಏನ್ ಸುಮ್ನೆ ಯಾವ್ದನ್ನು ಮಾಡಿಲ್ಲ. ಈ ತರ ಎಲ್ಲ ದೇವಸ್ಥಾನಗಳನ್ನ ಮಾಡ್ತಾರೆ ಅಂದ್ರೆ ಅದಕ್ಕೆ ಒಂದು ಕಾರಣ ಇರುತ್ತೆ. ಕಾರಣ ಇಲ್ದಾನೆ ಏನು ಮಾಡೋದಿಲ್ಲ. ಇದರಲ್ಲಿ ನಿಮ್ಗೆ ಎಲ್ಲ ಪಾಪ ಕಳ್ಕೊಳ್ಳೋ ಅಂಥದ್ದು, ನಿಮ್ಗೆ ಏನಾದ್ರು ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಸಾಲ್ವ್ ಮಾಡ್ಕೊಳ್ಳೋ ಅಂಥದ್ದು ಎಲ್ಲಾನು ಈ ತರ ದೇವಸ್ಥಾನಗಳಲ್ಲಿ ಇರುತ್ತೆ.
ಹಾಗೂ ಇಲ್ಲಿ ಪ್ರಸಾದ ತಗೊಂಡ್ರೆ ನೀವು ಎಲ್ಲಾ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಪಾಸಿಟಿವ್ ವೈಬ್ಸ್ ಬರುತ್ತೆ ನಿಮ್ಗೆ, ಪಾಸಿಟಿವ್ ವೈಬ್ಸ್ ಆಗ್ಲಿ ಎನರ್ಜಿ ಆಗ್ಲಿ.
ಹಾ ಹೌದು. ಆಮೇಲೆ ಆ ಸ್ಫಟಿಕ ಲಿಂಗವನ್ನು ನೀವು ಮುಟ್ಟಿದಾಗೂ ಕೂಡ ನಿಮ್ಮಲ್ಲಿ ಆ ವೈಬ್ರೇಷನ್ ಫೀಲ್ ಆಯ್ತು ಅಂದ್ರೆ ನಿಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿ.
2023 ಕಳವಾತ್ರಿ.
ಹಾಂ ಹಾಂ ಹಾಂ.
ಅದೆಲ್ಲ ಪುರಾತನ ವಂಶ ಪರಂಪರೆಯಿಂದ ಬಂದಿರೋದ್ರಿ.
ಅವಾಗಿಂದ?
ಅವಾಗಿಂದ ರಾಜರ ಕಾಲದಿಂದನೂ ಬಂದಿರೋದ್ರಿ.
ಅದು ಸಿಗ್ಲಿಲ್ರಿ ಅದು ಮತ್ತೆ?
ಸಿಗ್ಲಿಲ್ಲ.
ಓ ನೋಡ್ರಿ, ದೇವ್ರನ್ನೂ ಬಿಡಲ್ಲ ಅಂತಾರೆ ಜನ. ಅಂದ್ರೆ ಅಷ್ಟು ಪವರ್ಫುಲ್ ಇತ್ತು ಅನ್ಸುತ್ತಲ್ಲ ಅದು?
ಪವರ್ಫುಲ್. ಅದೆಷ್ಟು ಓಲ್ಡ್ ಇರ್ತೈತಿ ಅಷ್ಟು ಕಾಸ್ಟ್ಲಿ ಇದೆ.
ಹಾಂ ಹಾಂ ಹಾಂ. ಇವಾಗ ಇದು ಎಷ್ಟಾಯ್ತು ರೀ ಇದು ಹೊಸದಕ್ಕೆ?
ಇದು ಗ್ರಾಮಿಗೆ 100 ರೂಪಾಯಿ ಇರ್ತೈತ್ರಿ ಇದು.
ಹಾಂ ಹಾಂ.
ಸ್ಫಟಿಕ ಗ್ರಾಮಿಗೆ 100 ರೂಪಾಯಿ ಇರ್ತೈತಿ.
ಗ್ರಾಮೀಣ 100 ರೂಪಾಯಿ.
ಇದು 1 ಕ್ವಿಂಟಲ್ ಐತ್ರಿ ಇದು.
ಹಾಂ ಹಾಂ. ಎಷ್ಟು?
1 ಕ್ವಿಂಟಲ್ ಒಂದು 1 ಕೋಟಿ ರೂಪಾಯಿ.
1 ಕೋಟಿ ರೂಪಾಯಿ.
ಈಗ ಜಗತ್ತಿನೊಳಗೆ ದೊಡ್ಡದು ಮೊನ್ನೆ ಶಿವರಾತ್ರಿ ದಿನ ಪ್ರತಿಷ್ಠಾಪನೆ.
ಪ್ರತಿಷ್ಠಾಪನೆ ಆಯಿತು.
ಅದು ಒಂದು 8 ಅಡಿ ಐತ್ರಿ ಅದು.
ಹ್ಮ್ ಹ್ಮ್ ಓ, ನಮಗೆ ಮುಂಚೆನೆ ಗೊತ್ತಾಗಿದ್ರೆ ಬಂದ್ಬಿಡ್ತಿದ್ವಿ, ನಾವೇನು ಇಲ್ಲೇ ಹತ್ರನೇ ಇದ್ವಿ.
8 ಅಡಿ ಐತಿ.
ನಿನ್ನೆ ಉಪ್ಪುಡ್ಗತ್ ನಿನ್ನೆ ಪ್ರತಿಷ್ಠಾಪನೆ ಆಗಿರೋದಲ್ಲ?
ಶಿವರಾತ್ರಿ ದಿನ.
ಶಿವರಾತ್ರಿ ಮೊನ್ನೆ 26ನೇ ತಾರೀಕಿಗೆ ಆಗಿದೆ.
ಹಾಂ, 26 ತಾರೀಕು.
ನಿನ್ನೆ ಉಪ್ಪುಡ್ಗತ್ತೆ ಹೋಗಿದ್ವಿ.
ಅದು ಎಷ್ಟು ಐತ್ರಿ ಅದಕ್ಕೆ?
ಅದೆಲ್ಲ 5 ಕೋಟಿ ಹತ್ತತ್ರಿ.
5 ಕೋಟಿ ಹತ್ತತ್ರ. ಇಡೀ ಬ್ರಹ್ಮಾಂಡದಲ್ಲೇ ಒಂದೇ ಇರೋದು.
ಒಂದೇ ಇರೋದ್ರಿ.
ಓ.
ಅಮೇರಿಕದಾಗ ಒಂದ್ ಐತ್ರಿ, ಅದು 5 ಅಡಿದ ಐತ್ರಿ. ನಮ್ದು 9 ಅಡಿನ ಇನ್ನು 8 ಅಡಿ.
ಹ್ಮ್ ಹ್ಮ್ ಇಷ್ಟು ದೊಡ್ಡದು ಇಡೀ ಬ್ರಹ್ಮಾಂಡದಲ್ಲೇ ಒಂದೇ ಇರೋದು.
8 ಅಡಿ ಐತಿ. ಒಂದೇ ಇರೋದು.
ಅಂದ್ರೆ ಇದರ ಮೇನ್ ಇದು ಏನು?
ಏನು?
ಅಂದ್ರೆ ವಿಶೇಷತೆ?
ವಿಶೇಷತೆ ಆ ಲಿಂಗದ.
ಅಂದ್ರೆ ಅದು ಟ್ರಾನ್ಸ್ಪರೆಂಟ್ ಇರ್ತೈತ್ರಿ. ಅದು ಇರೋ ಜಾಗ ಎಲ್ಲ ಶುದ್ಧವಾಗಿರ್ತೈತಿ. ಆಮೇಲೆ ಅದೆಲ್ಲ ಕೋಲ್ಡ್ ಇಟ್ಟಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ನಾನು ಇರೋ ಜಾಗ ಎಲ್ಲ ಫುಲ್ ಕೋಲ್ಡ್ ಇರ್ತೈತಿ. ಪಾಸಿಟಿವ್ ವೈಬ್ಸ್ ಬರ್ತಾವ ಅದರಿಂದ.
ಹ್ಮ್ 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 ಇವಾಗ ಇದು ಮೇನ್ ಅಲ್ವಾ, ಇದು ಪೂಜೆ ಮಾಡೋದು?
ಇದು ಮೇನ್ ರೀ ಇದು.
ಪೂಜೆ.
ಈಗ ಅದು ಎಲ್ಲಿಂದ ತರಿಸಿದ್ದು ಸರ್?
ಟಿಬೆಟಿಂದ ತರ್ತಾರೆ.
ಟಿಬೆಟ್.
ಇದನ್ನು ಟಿಬೆಟಿಂದ ತರಿಸಿದ್ದು.
ಹಾಂ, ಎಲ್ಲ ಟಿಬೆಟಿಂದ ತರ್ತಾರೆ. ಎರಡು ಟಿಬೆಟ್ ರೀ. ಅದು ಮಾತ್ರ ವಂಶ ಪರಂಪರೆಯಿಂದ ಬಂದಿರೋದ್ರಿ.
ಹ್ಮ್ ಹ್ಮ್ ಹ್ಮ್. ಈ ಸ್ಫಟಿಕಲಿಂಗ ಏನಿದೆ ಮೇನಾಗಿ ಇದಕ್ಕೆ ಪೂಜೆ ಮಾಡೋದು. ಅದಕ್ಕೂ ಪೂಜೆ ಮಾಡ್ತಾರೆ ಇನ್ಮೇಲೆ ಅದು, ಯಾಕಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಒಂದೇ ಇರೋದು ಅದು. ಈ ಥರದ್ದು ಸುಮಾರು ಸಿಗ್ಬೋದು, ಆದರೆ ಆ ಥರದ್ದು ಒಂದೇ ಸಿಗೋದು ನಿಮಗೆ. ಅದು ಟಿಬೆಟಿಂದ ತರಿಸಿರೋದು, ಇದನ್ನು ಟಿಬೆಟಿಂದ.
ಅದು ಟಿಬೆಟ್, ಇದು ಟಿಬೆಟ್.
ನೋಡಿ, ಇದಕ್ಕೆ ಮೇಲ್ಗಡೆ ಇದನ್ನ ಹಾಕೋದೇ ಬೇಡ ಅಲ್ವಾ? ಹಿಂಗೆ ನೀರು ಡ್ರಾಪ್ ಹಾಕ್ತಾರಲ್ಲ ಡೈಲಿ.
ಆಯ್ತು, ದಿನ ರುದ್ರಾಕ್ಷಕ್ಕೆ ನಡೀತೈತ್ರಿ ಡೈಲಿ.
ಹಾಂ ಹಾಂ ಹಾಂ.
ಎಷ್ಟೊತ್ತಿಂದ ಎಷ್ಟೊತ್ತಿಗೆ?
ಅಂದ್ರೆ ಹಿಂಗೆ ಕಂಟಿನ್ಯೂ ಆಗಿ?
6 ಗಂಟೆಯಿಂದ ಸ್ಟಾರ್ಟ್ ಆಯ್ತು,
ಬೆಳಗ್ಗೆ 6 ಗಂಟೆಯಿಂದ
10 ಗಂಟೆ ಮಟ್ಟ ಇರ್ತದೆ.
ಹ್ಮ್ ಹ್ಮ್.
ಕಂಟಿನ್ಯೂ ಆಗ್ತಾರೆ, ಕಂಟಿನ್ಯೂ ಅಂತ ಇರ್ತೈತಿ.
ಕಂಟಿನ್ಯೂ ಹಾಕ್ತಾರೆ. ಹ್ಮ್ ಹ್ಮ್ ಹ್ಮ್. ಅದು ಮುಟ್ಟಿದಾಗ ವೈಬ್ರೇಷನ್ ಫೀಲ್ ಆಗದಂಗೆ ಆಗುತ್ತೆ.
ಅದೇನು ಹಾಂ ಆಕತ್ರಿ, ಹೆಂಗೆ ಆಕತಿ. ಕೋಲ್ಡ್ ಇರ್ತದ, ಭಾಳ ಕೋಲ್ಡ್ ಇರ್ತದೆ, ಭಾಳ ಕೋಲ್ಡ್
ಹಾಂ, ಕೋಲ್ಡ್ ಇರುತ್ತೆ. ಹಾಂ ಹಾಂ.
ಇವು ಪಕ್ಕದಾಗಿರೋ ಲಿಂಗುಗಳು
ಇರ್ತದೆ. ಅವೆಲ್ಲ ಪಂಚ ಶಿವಲಿಂಗ.
ನಾವು ನಾವು ಬಂದ್ರೆ ಮುಟ್ಬೋದ್ರ ಬೆಳಗ್ಗೆ?
ಇಲ್ಲ, ಬಿಡಲ್ಲ.
ಬಿಡಲ್ರಿ. ಅದಕ್ಕೆ ದೀಕ್ಷೆ ತಗೊಂಡಿರೋರು ಮಾತ್ರ ಮುಟ್ಟ.
ದೀಕ್ಷಾ ಅಂತ ಇಲ್ರಿ, ಇಲ್ಲೇ ಸ್ನಾನ ಮಾಡಿ ಮಡಿಯಿಂದ ಬರ್ಬೇಕ್ರಿ.
ಹಾ,
ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಇದ್ರೆ ಬಿಡ್ತಾರ.
ಮಡಿಯಿಂದ ಬರ್ಬೇಕು, ಬಿಡ್ತಾರೆ. ಹೊರಗಿಂದ ಬಂದ್ರೆ ಬಿಡಲ್ಲ, ಬಿಡಲ್ಲ.
ಹೊರಗಿಂದ ಬಂದ್ರೆ ಬಿಡಲ್ಲ.
ಅದು ಪಚ್ಚಲಿಂಗದ ಏನು ವಿಶೇಷತೆ?
ಅವು ಅವೆಲ್ಲ ರಾಜರ ಕಾಲದಿಂದ ಇರೋರಿ ಅವು.
ಹ್ಮ್ ಹ್ಮ್
ಸಿಗಲ್ಲ, ಭಾಳ ಅಪರೂಪ ಸಿಗಲ್ಲ ಅದು.
ಹ್ಮ್ ಹ್ಮ್.
ಇವು ಅಕ್ಕಪಕ್ಕ ಲಿಂಗಗಳು ಇಟ್ಟಿದಾರಲ್ಲ, ಇವೆಲ್ಲ ಏನು?
ಅದೇ ಅದೇ
ಅವೆಲ್ಲ ಪಚ್ಚೆ.
ಪಚ್ಚಲಿಂಗಗಳು.
ಪಚ್ಚಲಿಂಗ.
ಇದನ್ನು ಕೂಡ ಅದೇನಾ?
ಅದು ನರ್ಮದಾ ಬಾಣಲಿಂಗ ರೀ.
ನರ್ಮದಾ ಬಾಣಲಿಂಗ.
ನರ್ಮದಾ ನದಿ ಒಳಗೆ ಸಿಗ್ತೈತ್ರಿ.
ಹಾ ಹಾ ಹಾ.
ಹಾ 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 ಹಾ
ಅದು ಸ್ವಯಂ ಸೃಷ್ಟಿಯಾಗಿರೋದ್ರಿ ಅದು.
ಸ್ವಯಂ ಸೃಷ್ಟಿ.
ಮ್ಯಾಲ ಇರೋದ್ರಿ, ಕೆಳಗಿಂದಲ್ರಿ, ಇರೋದ್ರಿ.
ಹಾ ಹಾ ಹಾ, ಅದೇ ಅದೇ ಮೇಲಿಂದ. ಹಾ, ಅದೇ ಲಿಂಗು ಸೃಷ್ಟಿಯಾಗಿರೋದು.
ಮ್ಯಾಲಿನ ಸ್ವಯಂ ಸೃಷ್ಟಿ
ಹಾ ಹಾ ಹಾ. ಅದು ನೀರಿನ ಅಲೆಗಿದಾಗಿ
ಅಲ್ಲಿ ಆಗಿ ಬಂಡೆಗಳೆಲ್ಲ ಶಿವ ಲಿಂಗ ಟೈಪ್ ಆಗೋರಿ.
ಆಗಿರೋದು.
ಹ್ಞೂ, ಇದಕ್ಕೂ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ.
ಎಲ್ಲವಕ್ಕೂ ಆಗ್ಯಾವ ಪ್ರತಿಷ್ಠಾಪನೆ.
ಹಾ ಹಾ.
ಇದು ಲಿಂಗ ಕಳ್ತನ ಆಗಿತ್ತಲ್ಲ, ಅದಕ್ಕೆ ಏನ್ ಹೇಳ್ತೀರಾ? ಅದು ಏನ್ ರೀಸನ್?
ಏನ್ ರೀಸನ್ ಇರ್ಬೋದು?
ಏನು
ರೀಸನ್ ಅದಕ್ಕೇನ್ರಿ, ಅವ್ರ ಪಾಪ ಅವ್ರ ಏನ ಮಾಡಕ್ಕಾಗಿ ತಗಂದಾರ್ರಿ. ಹೋಯ್ಲಿ ಅಂತ ಸುಮ್ಮನೆ ನಾವೇನು.
ಅಂದ್ರೆ ಇದೇ ಊರರೋ ಏನ್ ಬೇರೆ?
ಅಲ್ಲ, ಅದು ಗೊತ್ತಾಗಿಲ್ಲ ಅದು.
ಅದ ಹೆಂಗ್ ಹೇಳಕ್
ಯಾರು ಹೇಳಕ್ಕಾಗಿಲ್ಲ.
ಪೊಲೀಸರಿಗೆ ಹೇಳೋದಾಗ್ಲಿಲ್ಲ, ನಾವೆಲ್ಲಿ ಹೇಳಕ್.
ಅಲ್ಲ, ಅವಾಗ ಇಷ್ಟೆಲ್ಲ ಸೆಕ್ಯೂರಿಟಿ ಇರ್ಲಿಲ್ಲ ಅನ್ಸತ್ತಲ್ಲ.
ಅಷ್ಟೆಲ್ಲ ಸೆಕ್ಯೂರಿಟಿ ಇಲ್ಲ, ಬರೀ ಇದೊಂದು ಅಷ್ಟೇ ಡೋರ್ ಐತ್ರಿ.
ಹ್ಮ್ ಹ್ಮ್. ಆಕ್ಚುಲಿ ನೋಡ್ರಿ, ಇಷ್ಟು ದೊಡ್ಡ ಕ್ಷೇತ್ರ, ಇಡೀ ಬ್ರಹ್ಮಾಂಡದಲ್ಲಿ ಒಂದೇ ಲಿಂಗ ಇರೋಂಥ ಕ್ಷೇತ್ರ, ಇಂಥ ಇದು ಫೇಮಸ್ ಇಲ್ಲ ಆಕ್ಚುಲಿ. ಅದು ಪ್ರಾಬ್ಲಮ್, ಜನಗಳಿಗೆ ಗೊತ್ತಿಲ್ಲ. ಬರ್ತಾ ಹೋದ್ರೆ ವಿಸಿಟರ್ಸ್ ಜಾಸ್ತಿ ಆಗ್ತಾ ಇದ್ರೆ ಇಲ್ಲಿ ಅವಾಗ.
ನಾವ ಪ್ರಚಾರ ಮಾಡಕ್ ಹೋಗಿಲ್ಲ, ಪ್ರಚಾರ ಮಾಡಿದ್ರ ಹಿಂಗ ಆಕಾವ್ರಿ.
ಹಾ ಹಾ ಹಾ.
ಹಂಗಾಗಿ ನಾವು ಪ್ರಚಾರ ಮಾಡಕ್ ಹೋಗಿಲ್ಲ.
ಈಗ ಕದ್ರವ್ರಿಗೇನೋ ಒಳ್ಳೇದಾಗುತ್ತೋ ಏನೋ, ಲೈಕ್ ಏನ್ರ ಕೆಟ್ಟದ್ದು?
ಈ ಅವ್ರ ಕರ್ಮ ಬಿಡಲ್ಲ, ಒಂದ ಸಲಿಗೆ ತಗನಲ್ಲ, ನಿಧಾನ ತಗಂತ ಹೋಗತ್ತದ.
ಹ್ಮ್ ಹ್ಮ್.
ಅಂದ್ರ ಅವೆಲ್ಲ ಎಲ್ಲಿ ಎಲ್ಲಿ ಮಾರಾಟ ಮಾಡಕ್ ಬರಲ್ಲ, ಹೊರದೇಶಕ್ಕೂ ಹೋಗಲ್ಲ.
ಹೊರದೇಶಕ್ಕೆ ಹೋಗು. ಇದು ಪ್ರತಿಷ್ಠಾಪನೆ ಯಾವಾಗ ಆಗಿತ್ರಿ ಇದು?
ಇದು ಶಿವರಾತ್ರಿಗೆ ಆಗೈತ್ರಿ ಪ್ರತಿಷ್ಠಾಪನೆ, ಮೊನ್ನೆ 26ನೇ ತಾರೀಕು.
ಮೊನ್ನೆ 26ನೇ ತಾರೀಕು, 26/2/2025 ಪ್ರತಿಷ್ಠಾಪನೆ ಆಗಿರೋಂಥ ದಿನ. ಇದೆ ನೋಡ್ಬೋದು, ಹೊಸದಾಗಿ ಪ್ರತಿಷ್ಠಾಪನೆ ಆಗಿರೋದು. ಇವಾಗ ಇದನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಒಂದಿನ ತೋರಿಸ್ತೀವಿ ನಿಮ್ಗೆ, ಬರ್ತೀವಿ ಅದಕ್ಕೋಸ್ಕರನೇ.
ಇದು ಸ್ವಾಮಿಗಳದ್ದು ಐಕ್ಯ ಮಂಟಪ ರೀ. ಐಕ್ಯ ಮಂಟಪದಲ್ಲಿ ಜಗತ್ತಿನೊಳಗ ಏಕೈಕ ಸ್ಫಟಿಕ ಶಿವಲಿಂಗ ಸ್ಥಾಪನೆ ಶಿವರಾತ್ರಿ ದಿನ ಆಗೈತ್ರಿ.
ಹಾ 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 ಹಾ
ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಷ್ಠಾಪನೆ ಆಗೈತಿ.
ಹಾ ಹಾ ಹಾ. ಅಂದ್ರೆ ಐಕ್ಯ ಮಂಟಪ ಅಂದ್ರೆ ಅದು
ಸ್ವಾಮಿಗಳದ್ದು ಐಕ್ಯ ಆದಾಗ ಇಲ್ಲಿ ಲಿಂಗೈಕ್ಯರಾದ್ರು ಅಂದ್ರೆ ಇಲ್ಲಿ ಇದನ್ ಮಾಡೋದ್ರಿ, ಗದ್ಗೆ ಮಾಡೋದ್ರಿ.
ಇದನ್ ಮಾಡೋದು, ಗದ್ಗೆ ಮಾಡೋದು ಅವ್ರದ್ದು. ಇವಾಗ ಇರೋ ಸ್ವಾಮೀಜಿಯವರು.
ಈಗಿರೋ ಸ್ವಾಮಿಗಳು
ಹ್ಮ್ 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 ಹ್ಮ್.
ಅಂದ್ರೆ ಈ ಮೂಲ ಮಠ ಅವರೇ ಕಟ್ಟಿದ್ದು, ಹಾಗಾಗಿ ಅವ್ರದ್ದು ಒಂದು ಮೂಲ ಗದ್ದಿಗೆ ಇರ್ಬೇಕಲ್ಲ.
ಹಾ, ಸ್ವಾಮೀಜಿಯವರ ಹೆಸರು?
ಸ್ವಾಮಿಗಳ ಹೆಸರು ಶಟಾಸಲ ಬ್ರಹ್ಮ ಡಾಕ್ಟರ್ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಹಿರೇಮಠ ಲಿಂಗದಹಳ್ಳಿ.
ಹಾ. ಹ್ಮ್ ಹ್ಮ್ ಹ್ಮ್. ಇವಾಗ ಆ ಸ್ವಾಮೀಜಿಗಳ ಐಕ್ಯ ಮಂಟಪ ಇದು ಉದ್ಘಾಟನೆ ಮಾಡಕ್ಕೆ ಅಂದ್ರೆ ಭಕ್ತಾದಿಗಳಿಂದಾನೇ ಹಣಸಂಗ್ರಹ.
ಐಕ್ಯ ಮಂಟಪ. ಅಭಿಷೇಕ ಮಾಡಿಸ್ತಾವ್ರಿ ಭಕ್ತಾದಿಗಳಿಂದ. ಅಲ್ಲಿ ಒಳಗಿರೋದ್ ಮಾತ್ರ ಮಾಡ್ಸಲ್ಲ, ಇದಕ್ ಮಾತ್ರ ಎಲ್ಲರಿಗೂ ಅವಕಾಶ ಐತ್ರಿ ಅಭಿಷೇಕ.
ಅಂದ್ರೆ ಇದು ಗೌರ್ಮೆಂಟ್ ಇಂದ ಪ್ರೋತ್ಸಾಹಧನ ಕೊಟ್ಟಿದ್ರ ಅಥವಾ
ಏನೇ ಇಲ್ರಿ, ಸ್ವಾಮಿಗಳದ್ದೆಲ್ಲ ಸ್ವಂತ ಖರ್ಚು ರೀ, ಸ್ವಂತ ಖರ್ಚು ರೀ ಎಲ್ಲ.
ಸ್ವಂತ ಖರ್ಚು ಅವ್ರೆ? ಈಗ ಎಷ್ಟು ಖರ್ಚು ಬಂದೈತ್ರಿ ಇದು ಟೋಟಲ್?
ಇದು ಒಂದು ಒಂದ್ 3 ಕೋಟಿ ರೂಪಾಯಿ ಖರ್ಚೈತ್ರಿ. ಈಗ ಇನ್ನೊಂದ್ 2 ಕೋಟಿ ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಹಾ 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 ಒಂದ್ 5 ಕೋಟಿ ರೂಪಾಯಿ ಖರ್ಚಾಗಿದೆ.
ಇನ್ನ ಐತ್ರಿ ಬಾಕಿ. ಹಾ, ಐತ್ರಿ, ಐತ್ರಿ.
ಎಲ್ಲ ಸ್ವಾಮಿಗಳು ಅವರ ಸ್ವಂತ ಭಕ್ತರು.
ಸ್ವಂತ
ಹಾ ಹಾ
ಸ್ವಾಮಿಗಳದ್ದು ಎಲ್ಲ ಐತ್ರಿ.
ಇದು ಕಂಪ್ಲೀಟ್ ಮಾರ್ಬಲ್ಸ್ ಅಲ್ರಿ ಇದು?
ಅಲ್ರಿ, ಅದು ಇಂಡಿಯನ್ ಸ್ಫಟಿಕ ರೀ ಅದು.
ಇದು
ಇದು ಕೆಳಗಿನ ಇಂಡಿಯನ್ ಸ್ಫಟಿಕ ರೀ.
ಹಾ ಹಾ
ಮ್ಯಾಲ ಇರೋದ್ ಮಾತ್ರ ಅದು ಟಿಬೆಟ್ ಸ್ಫಟಿಕ ರೀ. ಅದು ಟ್ರಾನ್ಸ್ಪರೆಂಟ್ ಇರ್ತೈತ್ರಿ. ಇದು ಟ್ರಾನ್ಸ್ಪರೆಂಟ್ ಇರಲ್ರಿ.
ಹಾ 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 ಇದು ಕೋಲ್ಡ್ ಇರಲ್ಲ?
ಇಂಡಿಯನ್. ಅದು ಕೋಲ್ಡ್ ಇರ್ತೈತ್ರಿ.
ಹೌದು, ಕೋಲ್ಡ್ ಐತ್ರಿ.
ಕೋಲ್ಡ್ ಇರ್ತೈತ್ರಿ.
ಹೌದು ಹೌದು.
ಇಲ್ಲಿ ಮುಟ್ರಿ, ಈ ಕಡೆ ಒಳಗ್ ಮುಟ್ರಿ.
ಹೌದ್ರಿ, ಬಹಳ ಕೋಲ್ಡ್ ಐತಿ ಇದು. ಅದು ಕೋಲ್ಡ್ ಇರುತ್ತೆ, ಅದು ಬಹಳ ಪವರ್ಫುಲ್ ಇರುತ್ತೆ.
ಅದು ಬಹಳ ಕೋಲ್ಡ್.
ಇದನ್ನ ಕಂಪ್ಲೀಟ್ ಆಗಿ ಓಪನ್ ಮಾಡಿದ್ರೆ
ಮಾನಸ ಸರೋವರ ಅಲ್ಲಿ ಐತ್ರಿ. ಹಿಮಾಲಯ ಪರ್ವತ, ಕೈಲಾಸ ಪರ್ವತ ಅಲ್ಲಿ ಐತಲ್ರಿ, ಟಿಬೇಟಿಗೆ ಸೇರಿ ಐತದ.
ಹಾ ರೀ. ಹ್ಮ್ ಹ್ಮ್ ಹ್ಮ್
ಮುಂಚೆ ನಮ್ ಹಿಂದೂಸ್ತಾನದಾಗ ಇತ್ತು, ಈಗ ಟಿಬೇಟಿಗೆ ಸೇರಿ ಐತ್ರಿ. ಹಂಗಾಗಿ ಅಲ್ಲಿ ಮಾತ್ರ ಕ್ರಿಸ್ಟಲ್ ಸ್ಟೋನ್ಗಳು ಸಿಗದ್ರಿ ಅಲ್ಲಿ.
ಹಾ ಹಾ ಹಾ
ಇದು ಮಾತ್ರ ನಮ್ ಇಂಡಿಯಾದಾಗ ಸಿಗ್ತತ್ರಿ ಇದು.
ಹ್ಮ್ ಹ್ಮ್
ಹಿಮಾಲಯದಾಗ ಎಲ್ಲಿ ಆದ್ರೂ ಸಿಗ್ತತ್ರಿ ಇದು.
ಈ ಪ್ರತಿಷ್ಠಾಪನೆನ ಮಾಡಕ್ಕೆ ಅಂದ್ರೆ ಯಾರನ್ನ?
ಶ್ರೀಶೈಲ ಜಗದ್ರೊಳಗ್ ಬಂದಿದ್ರಿ ಅವ್ರು. 15ನೇ ತಾರೀಕ್ ಬಂದ್ರು. ಆದ್ರ 15ನೇ ತಾರೀಕ್ ಪ್ರತಿಷ್ಠಾಪನೆ ಇರ್ಬೇಕಾಗಿತ್ತು. ಆದ್ರ ಸ್ವಾಮಿಗಳು ಶಿವರಾತ್ರಿಗೆ ಮಾಡ್ಬೇಕಂತ ಇಟ್ಕೊಂಡಿದ್ರು. ಆ ಲಿಂಗನು ಬರ್ಲಿಲ್ಲ. ಲಿಂಗ ಶಿವರಾತ್ರಿ ಬಂತು, ಶಿವರಾತ್ರಿಗೆ ಪ್ರತಿಷ್ಠಾಪನೆ ಮಾಡಿದ್ರು. ಮಂಡ್ಲ ಪೂಜೆಗೆ ಶ್ರೀಶೈಲ ಜಗದ್ರೊಳಗ್ ಬರ್ತಾರೆ.
ಬರ್ತಾರ. ಯಾವಾಗ ಐತ್ರಿ ಮಂಡ್ಲ ಪೂಜೆ?
ಅದು 48 ದಿನ ಇರ್ತತ್ರಿ. 48 ದಿನದ ಒಳಗ ಬಂದ್ ಮಾಡಿ ಹೋಗ್ತಾರ್ರಿ ಅವ್ರು.
ಹಾ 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 ಯಾವಾಗ ಬರ್ತಾರಂತ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ?
ಇನ್ಫಾರ್ಮೇಶನ್ ಅದು ಅವರಿಗೆ ಅವ್ರ ಡೇಟ್ ಯಾವಾಗ ಫಿಕ್ಸ್ ಮಾಡ್ಕೊಂಡಿರ್ತಾರ ಅವಾಗ ಬರ್ತಾರೆ ಅವ್ರು. ಅದು ಇಂಥ ದಿವಸ ಅಂತ ಹೇಳಕ್ ಆಗಲ್ರಿ ಅವ್ರು.
ಮಂಡ್ಲ ಪೂಜೆ ಅಂದ್ರೆ ಅವತ್ತು ಇಲ್ಲೆಲ್ಲ ಗ್ರ್ಯಾಂಡ್ ಫಂಕ್ಷನ್ ಇರುತ್ತಾ?
ಹಾ, ಇರ್ತತ್ರಿ, ಗ್ರಾಂಡ್ ಫಂಕ್ಷನ್ ಇರ್ತತ್ರಿ. ಈಗ ಸುತ್ತಲೂ ತಗಡ್ ಹಾಕ್ಸಕ್ ಹೇಳ್ಯಾರ ಈಗ.
ಈಗ ಸದ್ಯಕ್ಕೆ ಶೀಟ್ ಹಾಕಿಸ್ತಾರ, ಆಮೇಲೆ ಕಲ್ಲಿಂದ ಫುಲ್ ಮಂಟಪ.
ಶೀಟ್. ಎಲ್ಲ ವರ್ಕ್ ಮಾಡ್ತಾರೆ.
ಹಾ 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 ಅಲ್ಲಿ ಒಳಗಿತ್ತಲ್ಲ ಅದೇ ತರ ಮಂಟಪ ಹಾ ಹಾ ಗೋಪುರ ಎಲ್ಲ ಕಟ್ಟಿ.
ಅದೇ ತರ ಮಾಡ್ತಾರೆ ಕಲ್ಲಿಂದ. ಗೋಪುರ ಎಲ್ಲ ಕಟ್ತಾರೆ. ಗೋಪುರ ಮ್ಯಾಲ ಇನ್ನೊಂದು ಇದು ಹಾಕತ್ತಾರೆ.
ಹ್ಮ್ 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 ಚೆನ್ನಾಗೈತ್ರಿ ಎಲ್ಲ ಅದು. ಈಗ ಅಲ್ಲೊಂದು ಇದನ್ ಮಾಡ್ತಾ ಇದ್ರಲ್ರಿ ಅದು?
ಅದು ಪುಷ್ಕರಣಿ ಅಂತ.
ಪುಷ್ಕರಣಿ.
ವೀರಭದ್ರ ಉಗ್ರ ಸ್ವರೂಪ, ಅವನೊಂದ್ ಶಾಂತವಾಗಿ ಇಡಕ್ಕಾಗಿ ಗಂಗೆ ಮುಂದೆ ಇರ್ತಾಳ ಅವನು ವೀರಭದ್ರನ್ ಮುಂದೆ.
ಬಹಳ ಸ್ಟ್ರಾಂಗ್.
ಬಹಳ ಸ್ಟ್ರಾಂಗ್ ಇತ್ತ, ಉಗ್ರ ಸ್ವರೂಪ ಅವನು.
ಹಾ ಹಾ ಹಾ
ಹಾಗಾಗಿ ಗಂಗೆ ಮುಂದಿರ್ತಾಳೆ ವೀರಭದ್ರನ್ ಮುಂದೆ.
ಹ್ಮ್ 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 ಓಕೆ, ಅದು ಇನ್ಫಾರ್ಮೇಶನ್ ಗೊತ್ತಿರ್ಲಿಲ್ರಿ ನಮಗೆ ಇದು. ಹಾ.
ನೀವ್ ಎಲ್ಲಾರ ನೋಡ್ರಿ, ವೀರಭದ್ರನ್ ದೇವಸ್ಥಾನ ಮುಂದೆ ಒಂದು ಕೊಳ ಇದ್ದ ಇರ್ತದ. ನೀರಿನ ಕೊಳ ಇದ್ದ ಇರ್ತದ.
ಅವರನ್ನು ಶಾಂತವಾಗಿರೋ
ಶಾಂತವಾಗಿರ್ಸಕ್ಕಾಗಿ ಇರ್ತದ.
ಹ್ಮ್ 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 ಈಗ ಅಲ್ಲಿ ಸ್ಫಟಿಕಲಿಂಗದ ಹಿಂದೆ ಒಂದು ಇದು ಇತ್ತಲ್ಲ ಆ ಮೂರ್ತಿ ಅದು?
ಮೂರ್ತಿ. ಅದು ಜಗದ್ಗುರು ರೇಣುಕಾಚಾರ್ಯ ಮೂಲ ಪರಂಪರೆ ಪುರುಷರು ಅವರು.
ಪುರುಷರು.
ನಮ್ಮ ಧರ್ಮದ ಸ್ಥಾಪಕರು ಅವರು, ವೀರಶೈವ ಧರ್ಮದ ಸ್ಥಾಪಕರು.
ಸ್ಥಾಪಕರು. ಹಾ ಹಾ ಹಾ
ಬನ್ನಿ ಸ್ನೇಹಿತರೆ, ಈಗ ನಿಮಗೆ ಇನ್ನೂ ಒಂದು ಏನಪ್ಪ ಮಾಹಿತಿ ಅಂತಂದರೆ, ಅದೇ ಗುರುಗಳು ಅವ್ರದ್ದೊಂದು ಆಸೆ ಆಗಿದ್ದಂಥ ಒಂದು ಈಗಿನ ಮಕ್ಕಳಿಗೆ ಫ್ಯೂಚರ್ಗೆ ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಕನಸು ಇತ್ತಲ್ಲ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವು ಇಲ್ಲಿವರೆಗೂ ಮಠ ಆಗಲಿ, ಅಲ್ಲಿದ್ದು ಲಿಂಗು ಆಗಲಿ, ಸ್ಫಟಿಕ ಲಿಂಗ ಆಗಲಿ, ಅದ್ರ ಬಗ್ಗೆ ತಿಳ್ಕೊಂಡ್ರಿ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್. ಇನ್ನೂ ಹೆಚ್ಚಿನದಾಗಿ ಗುರುಗಳಿಂದನೇ ತಿಳ್ಕೊಳ್ಳೋಣಂತೆ. ಅವರು ಒಂದು ಮೂಲ ಅವರಿಗೆ ಒಂದು ಮಠದ ಗುರುಗಳು ಆಗಿದ್ರು ಅವರು ಒಂದು ಉನ್ನತವಾದ ಶಿಕ್ಷಣ ಪಡೆದು ಅದ್ರ ಜೊತೆ ಜೊತೆಗೆ ಅವರು ಗೌರ್ಮೆಂಟ್ ನೌಕರಿ ಇದ್ದಾರೆ. ಅವರು ಇಟಿಗಿಯನ್ನ ಗ್ರಾಮದಲ್ಲಿ, ಇಟಗಿನ ಕ್ಷೇತ್ರನೂ ಕೂಡ ಹೌದು, ಗ್ರಾಮನೂ ಹೌದು. ಅಲ್ಲಿ ಅವರು KEB ಗ್ರಿಡ್ಡಲ್ಲಿ ಒಂದು ಕೆಲಸ ಮಾಡ್ತಿದ್ದಾರೆ, ಗೌರ್ಮೆಂಟ್ ನೌಕರಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ. ಅದೇ ಥರ ನನಗೂ ನನ್ನ ಥರನೇ ಮಕ್ಕಳು ಓದಲಿ ಚೆನ್ನಾಗಿ ಅನ್ನೋದಕ್ಕೋಸ್ಕರನೇ ಅವರು ಒಂದು ಸ್ಕೂಲ್ನ ಸ್ಟಾರ್ಟ್ ಮಾಡಿದರು. ಅದ್ರ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳ್ಳೋಣಂತೆ ಏನಂತ. ಸದ್ಯಕ್ಕೆ ಇವತ್ತು ಸ್ಕೂಲ್ ರಜೆ ಇರ್ಬೋದು ಅನ್ಸುತ್ತೆ, ನಡೀತಾ ಇರ್ಬೋದು ಈ ಸ್ಕೂಲು ಏನು ಎತ್ತ ಅನ್ನೋದನ್ನ ಅದನ್ನ ತಿಳ್ಕೊಳ್ಳೋಣಂತೆ ಅವ್ರ ಹತ್ರ. ಆ ಸ್ಕೂಲ್ನ ಹೆಸರಾಗಲಿ, ಯಾವ್ದ್ಯಾವ್ದು ಏನೇನು ಯಾವ್ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಜಸ್ಟ್ ಒಂದು ಚುಟುಕ್ ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟೊಂದು ಜಾಗ ಇದು, ಮಠದ ಜಾಗ ಇದು ಫುಲ್ ಅಲ್ಲ. ಅಲ್ಲಿವರೆಗೂ ಅಲ್ಲಿ ಒಂದು ಮಂಟಪ ಕಾಣ್ತೈತಿಲ್ಲ, ಅದು ಅಲ್ಲಿವರೆಗೂ ನಿಮಗೆ ಒಂದು ಫುಲ್ ಮಠದ್ದೇ ಜಾಗ ಬರುತ್ತೆ. ಇವೆಲ್ಲ ತೆಂಗಿನ ತೋಟ, ಇಷ್ಟೆಲ್ಲ ಜಾಗ, ಭಕ್ತ ನಿವಾಸ, ಇದು ಕೈ ತೊಳ್ಕೊಳಕ್ ಮಕ್ಕಳಿಗೆ ಮಧ್ಯಾಹ್ನ ಊಟದ ಇದು, ಆದ್ಮೇಲೆ ಇದು ಭೋಜನ ಶಾಲೆ. ಈ ಕಡೆ ಮತ್ತೆ ನೆಕ್ಸ್ಟ್ ಫ್ಲೋರಿಗೆ ಎಲ್ಲ ದಾರಿ ಮಾಡಿದ್ದಾರೆ. ಥರ ಏನು ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ಮಾಡ್ತಾ ಬಂದಿದ್ದಾರೆ. ನೋಡಿ, ಇದು ತೇರಿಂದು ಜಾಗ, ತೇರ್ ನಿಲ್ಸೋ ಜಾಗ. ಇದೆಲ್ಲ ಮಠದ ಜಾಗನೇ, ಇದೆಲ್ಲ ಸ್ಕೂಲು. ಮತ್ತೆ ಮಠದ ಜಾಗದಲ್ಲೇ ಸ್ಕೂಲ್ನ ಮಾಡಿದ್ದಾರೆ, ಬೇರೆ ಎಲ್ಲೂ ಹೊರಗಡೆ ಮಾಡಿಲ್ಲ. ಇದೇ ಥರ ಸುತ್ತಮುತ್ತಲು ರೈತರು ಏನು ಬೆಳೀತಾರೆ, ಮಕ್ಳಿಗೆ ಅದೊಂದು ಪಾಸಿಟಿವ್ ನೋಡಿ. ನೀವು ಮಕ್ಕಳನ್ನ ಸಿಟಿ ಕಳ್ಸೋದ್ರಿಂದ ನೀವು ಏನು ಕಲಿತಾರೆ, ಸಿಟಿ ವಾತಾವರಣ, ಬರೀ ಅಲ್ಲಿದೊಂದು AC life, ಇದನ್ನ ನೋಡಿ ಬರೀ ಬುಕ್ಸು, ಪೆನ್ನು, ಅವ್ರಿಗೆ ಚಿಕ್ಕ ಮಕ್ಕಳಿದ್ದಾಗಿಂದನೂ ಬರೀ ಅದನ್ನೇ ಕಲಿಸ್ತಾ ಹೋಗ್ತಾರೆ. ಬಟ್ ಇಲ್ಲಿ ಹಂಗೆ ಆಗಲ್ಲ. ಇಲ್ಲಿ ಅದ್ರ ಜೊತೆ ಜೊತೆಗೆ ಅಕ್ಕಪಕ್ಕ ಸುತ್ತಮುತ್ತಲು ರೈತರು ಏನು ಮಾಡ್ತಿದ್ದಾರೆ, ಯಾವ ಥರ ಬೆಳೆ ಬೆಳೀತಾರೆ ಅನ್ನೋ ಒಂದು ಸಾಮಾನ್ಯ ಜ್ಞಾನ, ಮುಂದೆ ಜನ್ರೇಷನ್ನಿಗೆ ಬೇಕಾಗಿರೋ ಫುಡ್ ಆಗಿರೋದ್ರಿಂದ ಅದ್ರ ಬಗ್ಗೆನೂ ಚಿಕ್ಕ ಚಿಕ್ಕದಾಗಿ ಅವ್ರಿಗೆ ಜ್ಞಾನ ತಿಳಿತಾ ಇರತ್ತೆ. ನೀವು ಸ್ಕೂಲ್ ಆಗಲಿ ಕಾಲೇಜ್ ಆಗಲಿ, ನೀವು ಆದಷ್ಟು ಹಳ್ಳಿಗಳಲ್ಲಿ ಮಾಡಿ, ಹಳ್ಳಿಗಳ ಸುತ್ತಮುತ್ತಲು ನೇಚರಲ್ಲಿ ಸ್ಕೂಲ್ಗಳನ್ನ ಮಾಡಿ. ಮಾಡಬೇಡಿ ಸ್ಕೂಲ್ಗಳನ್ನ, ಎಜುಕೇಷನ್ನೇ ಬೇಡ ಅಂತ ನಾನು ಹೇಳಲ್ಲ. ಬಟ್ ಈ ಥರ ಜಾಗಗಳಲ್ಲಿ ಮಾಡಿ, ಮಕ್ಕಳು ನೋಡ್ತಾರೆ ಸುತ್ತಮುತ್ತಲಿನ ವಾತಾವರಣ ಹೆಂಗೆ, ಏನು ಏನು ಬೆಳೀತಾರೆ, ಏನು ತಿನ್ಬೇಕು ನಾವು ನೆಕ್ಸ್ಟು ಜನ್ರೇಷನ್ನವರು ಅಂತ ಅಂದು.
ಸೊ ದಯವಿಟ್ಟು ಇದೊಂದು ನನ್ನ ಕಡೆಯಿಂದ ಆಗಲಿ, ನಮ್ಮ ಸ್ನೇಹಿತರ ಕಡೆಯಿಂದ ಎಲ್ಲರಿಂದನೂ ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಯಾಕಂದ್ರೆ because ಅವ್ರಿಗೂ ಅದೇ ಇಷ್ಟ, ಅವ್ರು ನೆಕ್ಸ್ಟ್ ಫ್ಯೂಚರ್ ಮಕ್ಕಳನ್ನ ಆ ಥರ ಸ್ಕೂಲ್ಗಳಿಗೆ ಸೇರಿಸ್ಬೇಕು ಅನ್ನೋದು ಅವರು ಒಂದು ಇಂಟೆನ್ಷನ್. ಚಿಕ್ಕದಾಗಿ ನಾವು ಮಾತಾಡ್ತಾ ಇರ್ತೀವಿ ಅವಾಗ ಅವಾಗ ಏನಾದ್ರು ಸುಮ್ಮನೆ ಹೋಲಿ ಮಾತುಗಳನ್ನ. ನೋಡಿ ಈ ಥರ ಎಲ್ಲ ಇಲ್ಲಿವರೆಗೂ ಮಠದ ಜಾಗ ಬರುತ್ತೆ. ಇಲ್ಲಿ ಇದೊಂದು ಮಂಟಪ ಮಾಡಿದ್ದಾರೆ. ಇದೇನು ಮಂಟಪ ಅಂತ ಅಂದು ಗುರುಗಳ ಹತ್ರನೇ ಕೇಳೋಕ್ಕೆ ಪ್ರಯತ್ನ ಮಾಡೋಣ. ಅವರು ಸಿಕ್ಕಾಗ ಅಲ್ಲಿ ಸಿಗುತ್ತೆ. ಇವತ್ತು ಅದ್ರಲ್ಲಿ ಬೇರೆ ನೌಕರಿ ಇರೋದ್ರಿಂದ ಅವ್ರು ಅಲ್ಲಿ ಇದಕ್ಕೆ ಹೋಗಿದ್ದಾರೆ, ಇಟ್ಗಿಗೆ ಕೆಲ್ಸಕ್ಕೆ ಇದಕ್ಕೆ ಹೋಗಿದ್ದಾರೆ. ತೆಂಗು ಹಾಕಿದ್ದಾರೆ. ಇಲ್ಲಿ ನೋಡಿ ಗುರುಗಳು ಎಷ್ಟು ಪ್ಲ್ಯಾನ್ ಮಾಡಿ ಐಡಿಯಾ ಮಾಡಿ ಸೇಫ್ ಮಾಡಿದ್ದಾರೆ. ಇದು ಈಗಿನ ಕಾಲಕ್ಕೆ ನೆಕ್ಸ್ಟ್ ಜನ್ರೇಷನಿಗೆ ಬೇಕಾಗಿರೋದೇ ಮರಗಳಾಗಲಿ. ಈ ನೋಡಿ ಎಷ್ಟು ನೆರಳಿದೆ, ತಂಪು. ಅವ್ರ ತಲೆ ಜೊತೆಗೆ ನೆರಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾರೋ ರೈತರು ಹೊಲ ಎಲ್ಲ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ಇದಕ್ಕೆ ತೇಗದ ಗಿಡ ಥರ ಎಲ್ಲ. ಮೊದಲೆಲ್ಲ ಇಲ್ಲಿ ಗೋಶಾಲೆ ಎಲ್ಲ ಇತ್ತು, ಅದು ಮೋಸ್ಟ್ಲಿ ಆ ಕಡೆ ಎಲ್ಲ ಇರ್ಬೋದು, ಇನ್ನೊಂದು ಜಾಗ ಅಂತ ಇದೆ, ಅದನ್ನು ತೋರ್ಸೋ ಪ್ರಯತ್ನ ಮಾಡ್ತೀವಿ. ಈಗ ಆಯಿತು, ಅವು ಹಸುಗಳು ಮೇಯಕ್ಕೆ ಹೋಗಿರ್ತವೆ. ಈಗ ಆಯಿತು ಅಂದರೆ ಇವಾಗಲೇ ತೋರಿಸ್ತೀವಿ, ಇಲ್ಲ ಮೇಯಕ್ಕೆ ಹೋಗಿದಾವು ಅಂತಂದರೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಪಾರ್ಟ್ 2 ಅಲ್ಲಿ ನಾವು ನಿಮಗೆ ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ.
ಇವತ್ತು ಈ ವಿಡಿಯೋನ ಎಂಡ್ ಮಾಡೋಂಥ ಟೈಮ್ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಇವತ್ತೇನು ತೋರಿಸಿದ್ವಲ್ಲ 6 ಕೋಟಿಯ ಸ್ಫಟಿಕಲಿಂಗ, ಅದು ಇವತ್ತು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ರು. ಅದ್ರ ರೀಸನ್ನು ಕೂಡ ನಿಮ್ಗೆ ಹೇಳಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗನೆ ಬಂದು ನಿಮ್ಗೆ ಅದನ್ನೆಲ್ಲನೂ ಕಂಪ್ಲೀಟಾಗಿ ತೋರಿಸ್ಕೊಡೋ ಅಂತ ಪ್ರಯತ್ನ ಪಡ್ತೀವಿ,
ಆದಷ್ಟು 6 ಗಂಟೆ ಅಷ್ಟೊತ್ತಿಗೆ ಬಂದು ನಾವು ನಿಮಗೆ ತೋರ್ಸೋ ಪ್ರಯತ್ನ ಮಾಡ್ತೀವಿ.
ತೋರಿಸ್ಕೊಡ್ತೀವಿ ನಿಮಗೆ. Yeah, okay,
ಮಾಡಿ.
bye bye, take care.
Bye bye.